ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಪವಿತ್ರ ಸೂರ್ಯವಂಶಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ಒಳ್ಳೆ ವಿಚಾರವನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ಜನಕ್ಕೆ ತುಂಬ ಉಪಯೋಗ ಆಗತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ನನ್ನ ಹೆಸರು ಪವಿತ್ರ ಸೂರ್ಯವಂಶಿ. ನಾನು ಆ್ಯಂಕರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಜೊತೆಗೆ ವ್ಲಾಗ್ಸ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ಮುಟ್ಟಿದರೆ ಮುನಿ ಗಿಡದ ಬಗ್ಗೆ. ಮುಟ್ಟಿದರೆ ಮುನಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇದನ್ನ ಇಂಗ್ಲೀಷಲ್ಲಿ ಟಚ್ ಮಿ not ಅಂತ ಕರೀತಾರೆ, ಜೊತೆಗೆ ಶೇಮ್ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಇದರ ಬೇರು, ಎಲೆ, ಕಾಂಡ ಎಲ್ಲ ಕೂಡ ಔಷಧಿಯ ಗುಣವನ್ನು ಹೊಂದಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಕೂಡ ಈ ನಾಚಿಕೆ ಗಿಡ ಅಂತ ಏನು ಹೇಳ್ತೀವಲ್ಲ, ಅದನ್ನು ಔಷಧವಾಗಿ ಬಳಸ್ತಾರೆ. ಕೆಲವೊಮ್ಮೆ ಹಸು ಕರುಗಳಿಗೂ ಕೂಡ ಔಷಧಿಯ ಗಿಡವಾಗಿ ಇದನ್ನು ಬಳಸ್ತಾರಂತೆ. ಮುಟ್ಟಿದ್ರೆ ಮುನಿಯ ವೈಜ್ಞಾನಿಕ ಹೆಸರು ಮಿಮೋಸಾ ಪುಡಿಕಾ ಅಂತ ಕರೀತಾರೆ. ಸೊ ಎಷ್ಟೋ ನೈಸರ್ಗಿಕವಾಗಿ ಬಿಡುವಂತಹ ಗಿಡಮರ ಬಳ್ಳಿಯಲ್ಲಿ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ ಇರತ್ತೆ. ಅದನ್ನು ನಾವೆಲ್ಲ ಮರ್ತುಬಿಟ್ಟು ಬರೀ ಇಂಗ್ಲೀಷ್ ಮೆಡಿಸಿನ್ ಅಂತೆ ಅದು ಇದು ಅಂತ ಮಾಡ್ತಾ ಇರ್ತೀವಿ. ಬಟ್ ತುಂಬ ವಿಚಾರಗಳಿಗೆ, ಅದರಲ್ಲೂ ಕೂಡ ನಾನು ಹೇಳಲೇಬೇಕಾಗಿರೋ ವಿಚಾರ ಅಂದರೆ, ಇತ್ತೀಚೆಗೆ ಈ PCOD PCOS ಸಮಸ್ಯೆ ಅನ್ನೋದು ತುಂಬ ಹೆಣ್ಮಕ್ಳನ್ನ ಕಾಡ್ತಾ ಇದೆ. ಸೊ ಅಂಥವ್ರಿಗೆಲ್ಲ ಮುಟ್ಟಿನ ಸಮಸ್ಯೆ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಅಂದರೆ ಋತುಚಕ್ರದಲ್ಲಿ ತುಂಬ ಬ್ಲೀಡಿಂಗ್ ಆಗೋದು, ತಿಂಗಳುಗಟ್ಟಲೆ ಬ್ಲೀಡಿಂಗ್ ಆಗೋದು, ಏನು ಮಾಡೋದಪ್ಪ ಅದು ನಿಲ್ತಾನೆ ಇಲ್ವಲ್ಲ, ನಾವು ಹಾಸ್ಪಿಟಲಿಗೆ ಹೋಗಬೇಕು, ಮೆಡಿಕೇಷನ್ ಮಾಡಬೇಕು, ಅದೆಲ್ಲದಕ್ಕೂ ಒಂದು ಸೂಕ್ತ ನಾನು ಔಷಧಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೆಚ್ಚಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂತಹ ಹಲವು ಸಮಸ್ಯೆಗಳಲ್ಲಿ ಈ ಋತುಚಕ್ರದ ದಿನಗಳ ನೋವು ಕೂಡ ಒಂದು. ನಾಚಿಕೆ ಸೊಪ್ಪಿನ ಕಷಾಯ ಮಹಿಳೆಯರ ಮುಟ್ಟಿನ ದಿನಗಳ ನೋವನ್ನು ಕಡಿಮೆ ಮಾಡೋದಕ್ಕೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಹೊಟ್ಟೆ ನೋವು, ಸೊಂಟ, ಕೈಕಾಲು ನೋವು ಇದೇನು ಕಾಣಿಸ್ಕೊಂಡ್ರು ಕೂಡ ಹೋಗ್ಲಾಡ್ಸತ್ತಂತೆ. ಋತುಚಕ್ರ ಅನಿಯಮಿತವಾಗಿದ್ದರೆ ಬೇರು ಸಹಿತ ಈ ಗಿಡವನ್ನು ಕಿತ್ತು ತಂದು ಸ್ವಚ್ಛಗೊಳಿಸಿ ನೀರಿನಲ್ಲಿ ಹಾಕಿ ಅದನ್ನು ಕುದಿಸಿ ಕುಡಿದ್ರೆ ಉತ್ತಮ ಪರಿಣಾಮ ಕಾಣಬಹುದು. ಅಂದರೆ ತುಂಬ ಜನಕ್ಕೆ ನಾನು ಹೇಳ್ತಾ ಇದ್ದೆ, ಒಂದು ತಿಂಗಳು ಕಂಪ್ಲೀಟ್ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ. ಸೊ ಏನು ಮಾಡಿದ್ರು ಸ್ಟಾಪ್ ಆಗ್ತಿರಲ್ಲ, 2 ಮಂತ್ಸ್ ಹೋಗ್ತಿರುತ್ತೆ. ಅದರಲ್ಲೂ ಈ PCOD PCOS ಇರೋರಿಗೆ ಇದು ಹೆಚ್ಚಾಗೇ ಇರುತ್ತೆ ಸಮಸ್ಯೆ ಅಂತಲೇ ಹೇಳ್ಬೋದು. ಸೊ ಈ ಸಮಸ್ಯೆ ಕಡಿಮೆ ಮಾಡಬೇಕು ಅಂತಂದರೆ ನಿಮ್ಮ ಸುತ್ತಮುತ್ತನೇ ಸಿಗುವಂತಹ ಈ ನಾಚಿಕೆ ಮುಳ್ಳು, ಮುಟ್ಟಿದರೆ ಮುನಿ ಅಂತ ನಾವೇನು ಹೇಳ್ತೀವಲ್ಲ, ಈ ಒಂದು ಸಸಿಯನ್ನು ತಗೊಂಡು ಹೋಗಿ ನೀಟಾಗಿ ವಾಶ್ ಮಾಡಿ, ಬೇರ್ ಸಮೇತ ಮಣ್ಣೆಲ್ಲ ಹೋಗೋ ಥರ ವಾಶ್ ಮಾಡಿ, ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಆ ಗಿಡವನ್ನು ಹಾಕಿ ಒಂದು 2 ಕಪ್ಪಷ್ಟು ನೀರು ಹಾಕಿ ಅದನ್ನು ಒಂದು ಅರ್ಧ ಕಪ್ ಆಗುವಷ್ಟು ಕುದಿಸ್ಕೋಬೇಕು. ಅದಕ್ಕೆ ಬೇರೆ ಏನೂ ಮಿಕ್ಸ್ ಮಾಡ್ಕೊಳ್ಬೇಡಿ, ಯಾಕಂದರೆ ಇದನ್ನು ನಾನು ಸ್ವತಃ ಟ್ರೈ ಮಾಡಿ ಆಮೇಲೆ ಹೇಳ್ತಾ ಇದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಯಾವ ಟ್ಯಾಬ್ಲೆಟು ಏನೂ ಬೇಡ, ಯಾವ ಡಾಕ್ಟರು ಬೇಡ, ಆ ಥರ ವರ್ಕ್ ಮಾಡುತ್ತೆ ಇದು. ಪ್ರತಿಯೊಬ್ಬ ಮಹಿಳೆನೂ ಕೂಡ ಇದನ್ನ ಟ್ರೈ ಮಾಡಿ. ಯಾರೆಲ್ಲ ಈ ಥರದ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರಾ ಖಂಡಿತ ಒಮ್ಮೆ ಟ್ರೈ ಮಾಡಿ ಇದನ್ನು.
ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಇದೆ ಅಂತ. ಅದರ ಜೊತೆಗೆ ಈ ಚರ್ಮದ ಸಮಸ್ಯೆ, ಸಾಕಷ್ಟು ಜನರಿಗೆ ಚರ್ಮದ ಸಮಸ್ಯೆ ಇರುತ್ತೆ. ಸೊ ಈ ಚರ್ಮದ ಸಮಸ್ಯೆನ ಮುಟ್ಟಿದ್ರೆ ಮುನಿ ಗಿಡ ಇದೊಂದು ರೀತಿ ಚಿಕ್ಕದಾಗಿದ್ರೂ ನೋಡೋದಕ್ಕೆ ಔಷಧಿ ಗುಣ ಮಾತ್ರ ಅಗಾಧವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಮೂಲಿಕೆ ಚರ್ಮದ ಸಮಸ್ಯೆ ಆದ ಚರ್ಮ ರೋಗ, ಚರ್ಮದ ಮೇಲಿನ ತುರಿಕೆ, ಬೆವರು ಗುಳ್ಳೆಯನ್ನ ನಿವಾರಿಸೋದಕ್ಕೂ ಕೂಡ ಸಹಕಾರಿಯಾಗುತ್ತಂತೆ. ಇನ್ನು ಈ ಗಿಡದ ಎಲೆಯನ್ನ ರಸವನ್ನ ತೆಗೆದು ಚರ್ಮದ ಮೇಲೆ ಹಚ್ಚಿದ್ರೆ ಚರ್ಮದ ವಿವಿಧ ರೀತಿಯ ಸಮಸ್ಯೆಗಳು ಕೂಡ ಪರಿಹಾರವಾಗತ್ತೆ, ಅಂದ್ರೆ ಮಾಯವಾಗತ್ತೆ ಅಂತ. ಸೊ ಹಾಗಾಗಿ ಚರ್ಮ ರೋಗಕ್ಕೂ ಕೂಡ ಈ ಒಂದು ಗಿಡವನ್ನ ಬಳಸಬಹುದು. ಇನ್ನು ಕಿಡ್ನಿ ಕಲ್ಲುಗಳ ನಿವಾರಣೆಗೂ ಕೂಡ ಸಹಕಾರಿ ಅಂತೆ. ನೋಡಿ, ಎಷ್ಟೋ ಜನ ಇತ್ತೀಚೆಗಂತೂ ಈ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಜೊತೆಗೆ ಕಲ್ಲಾಗಿದೆ ಅಂತ ಹೇಳ್ತಾರೆ, ಹಾಸ್ಪಿಟಲ್ಗೆ ಹೋಗ್ತಾರೆ, ಅದನ್ನ ನಾವು ಶೂಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಅಂಥವರೆಲ್ಲ ಈ ಮನೇಲೆ ಸಿಗುವಂಥದ್ದನ್ನ ಮಾಡಿಕೊಂಡ್ರೆ ತುಂಬ ಈಸಿ ಅಂತ ಹೇಳ್ಬೋದು. ಬೇಸಿಗೆಯಲ್ಲಿ ಕಾಡುವ ಸಮಸ್ಯೆಗಳಲ್ಲಿ ಈ ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿ ಕಲ್ಲು ಕೂಡ ಒಂದು. ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಕಿಡ್ನಿಯಲ್ಲಿ ಮರಳಿನ ರೀತಿ ಕಲ್ಲುಗಳು ಬೆಳೆದು ತುಂಬಾ ನೋವು ಕೊಡುತ್ತೆ, ಸಹಿಸಕ್ಕೆ ಆಗಲ್ಲ ಅನ್ನೋದು. ಸೊ ಅದಕ್ಕೆ ಮುಟ್ಟಿದ್ರೆ ಮುನಿ ಪರಿಹಾರ ಕೊಡುತ್ತೆ. ಹೇಗಪ್ಪ ಅಂದರೆ, ಕಿಡ್ನಿ ಸ್ಟೋನ್ ನೋವು ಕಾಣಿಸ್ಕೊಂಡ್ರೆ ಈ ಒಂದು ಮುಟ್ಟಿದ್ರೆ ಮುನಿ ಸೊಪ್ಪಿನ ಕಷಾಯವನ್ನು ಮಾಡಿ ಕುಡಿದ್ರೆ ಅದು ಶೀಘ್ರದಲ್ಲಿ ನೋವು ಕಡಿಮೆ ಆಗುತ್ತೆ. ಸುಲಭವಾಗಿ ಈ ಸೊಪ್ಪು ನಿವಾರಕವಾಗಿ ಕೆಲಸ ಮಾಡುತ್ತಂತೆ. ಸೊ ಅದ್ರ ಕಷಾಯ ಸೊಪ್ಪನ್ನ ತಗೊಂಡು ಸ್ವಲ್ಪ ಜಜ್ಜಿ ಆ ರಸನ ಕುಡಿದ್ರೆ ನಿಜಕ್ಕೂ ನಿಮಗೆ ಸ್ಟೋನ್ಸ್ ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮನೇಲಿದ್ರೆ ಆಟ ಆಡೋದು, ಬೀಳೋದು, ಗಾಯ ಮಾಡ್ಕೊಂಬರೋದು, ರಕ್ತ ಬರೋದು ಇದೆಲ್ಲ ಸರ್ವೇ ಸಾಮಾನ್ಯ. ಸೊ ಹಳ್ಳಿಯಲ್ಲಿ ಈಗಲೂ ಕೂಡ ಕೈ ಕಾಲಿಗೆ ಗಾಯ ಏನಾದರೂ ಆದರೆ ಈ ನಾಚಿಕೆ ಸೊಪ್ಪನ್ನು ಮುರಿದು ಗಾಯ ಕಚ್ತಾರಂತೆ, ಅದರ ರಸನ ತೆಗೆದು. ಸೊ ಇದು ಎಂಥ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂದರೆ ಒಂದೇ ದಿನದಲ್ಲಿ ನೋವೆಲ್ಲ ಮಾಯ ಆಗುತ್ತೆ, ಗಾಯ ಒಣಗುತ್ತೆ ಅಂತ ಹೇಳ್ತಾರೆ. ಸೊ ಗಾಯ ಬೇಗ ಗುಣಮುಖ ಆಗುತ್ತೆ. ನಾಚಿಕೆ ಸೊಪ್ಪು ಅತೀ ಕಡಿಮೆ ಸಮಯದಲ್ಲಿ ರಕ್ತಸ್ರಾವವನ್ನು ತಡೆದು ಗಾಯವನ್ನು ಮಾಯವಾಗಿಸುವ ಗುಣವನ್ನು ಹೊಂದಿದೆ ಅಂತ ಹೇಳ್ತಾರೆ. ಇನ್ನು ಜ್ವರ ಬಂದವರು ಕೂಡ ಉಪಯೋಗಿಸ್ಬೋದಂತೆ. ಪ್ರಕೃತಿಯ ವಿಸ್ಮಯ ಅಂತಾನೆ ಹೇಳ್ಬೋದು ಮುಟ್ಟಿದ್ರೆ ಮುನಿ ಗಿಡವನ್ನ. ದೇಹದ ತಾಪಮಾನವನ್ನ ಕೂಡ ಕಡಿಮೆ ಮಾಡೋಕೆ ಇದು ಸಹಾಯವಾಗುತ್ತೆ. ನಾಚಿಕೆ ಸೊಪ್ಪನ್ನ ಮಜ್ಜಿಗೆ ಅಥವಾ ಮೊಸರಲ್ಲಿ ಅರೆದು ಮಿಶ್ರಣ ಮಾಡಿಕೊಂಡು ಕುಡಿದ್ರೆ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಅದೇ ರೀತಿ ಜ್ವರದ ಸಮಯದಲ್ಲಿ ಒಂದೆರಡು ತುಳಸಿ ಎಲೆಯನ್ನ 8 ಅಥವಾ 10 ನಾಚಿಕೆ ಸೊಪ್ಪಿನ ಅಂದ್ರೆ ಮುಟ್ಟಿದರೆ ಮುನಿಯ ಸೊಪ್ಪಿನ ಎಲೆಯೊಂದಿಗೆ ಸೇರಿಸಿ ಚೆನ್ನಾಗಿ ಕುದಿಸಿ ಕುಡಿದ್ರೆ ಜ್ವರದ ತಾಪ ಬೇಗ ಕಡಿಮೆ ಆಗುತ್ತೆ. ದಿನಕ್ಕೆರಡು ಬಾರಿ ಇದನ್ನು ಸೇವಿಸಬೇಕು. ಚಿಕ್ಕ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಜ್ವರಕ್ಕೂ ಕೂಡ ಇದು ಉತ್ತಮ ಪರಿಹಾರ ಆಗಿರುತ್ತೆ. ಅಂದ್ರೆ ನಾವು ಯಾರು ಕೂಡ ಹಾಸ್ಪಿಟಲ್ಗೆ ಹೋಗಬಾರ್ದು, ಆ ಥರ ಈ ಮುಟ್ಟಿದರೆ ಮುನಿಯ ಕೆಲಸ ಮಾಡುತ್ತೆ. ನಾನು ಹೇಳ್ದಂಗೆ ಹೆಣ್ಮಕ್ಳಿಗೆ ತುಂಬ ಈಸಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಹಿಂದ್ಗಡೆ ಹೋದರೆ ಸಿಗತ್ತೆ, ಮುಂದ್ಗಡೆ ಹೋದರೆ ಸಿಗತ್ತೆ. ಇತ್ತೀಚೆಗೆ ಅದನ್ನೆಲ್ಲ ಕಡ್ದು ಬಿಸಾಕ್ಬಿಡ್ತೀವಿ ನಾವು. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋಕ್ಕೆಲ್ಲ ಅದನ್ನ ನೋಡ್ತಿರ್ತಾರೆ, ಹಿಂಗೆ ಮುಟ್ಟಿದ್ರೆ ಒಂದು ರೀತಿ ಮುಚ್ಕೊಂಡು ಬಿಡತ್ತೆ, ಇದೇನಪ್ಪ ಅಂತ. ಸೊ ಆ ಥರದ್ದು ಗಿಡಗಳು ಕಾಣಿಸಿದಾಗ ಅದನ್ನ ತಗೊಂಡು ಬಂದು ಶೇಖರಣೆ ಮಾಡಿಟ್ಕೊಳ್ಳಿ, ಇಲ್ಲ ಪಾಟ್ಗಳಲ್ಲಿ ಹಾಕಿ ಅದರದ್ದು ಬೀಜ ಎಲ್ಲ ಸಿಗತ್ತೆ, ತಗೊಬಂದು ನೀವೇ ಅದನ್ನ ಪ್ಲ್ಯಾಂಟ್ ಥರ ಮಾಡ್ಕೊಳ್ಬೋದು. ಹಾಸ್ಪಿಟಲಿಗೆ ಹೋಗಿ ದುಡ್ಡು ಸುರಿಯೋ ಬದಲು 5-10 ರೂಪಾಯಿ ಕೊಟ್ಬಿಟ್ಟು ತಗೊಂಡು ಬಂದು ಬೀಜ ಅದರಿಂದ ಸಸಿ ಮಾಡಿ ಅದನ್ನ ಮನೇಲೇ ನಾವು ಇಟ್ಕೊಂಡು ಔಷಧಿಯ ಗುಣವನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋ ನಾನು ನಿಮಗೆ ತಿಳಿಸ್ಬೇಕು ಅಂತಲೇ ಮಾಡಿರೋದು. ಯಾಕಂದರೆ ಋತುಸ್ರಾವದಲ್ಲಿ ಆಗುವಂತಹ ನೋವು ಎಂಥದ್ದು ಅಂತ ನನಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ತುಂಬಾ ಉಪಯುಕ್ತ ಆಗುತ್ತೆ. ನೀವು ಯಾರೆಲ್ಲ ಟ್ರೈ ಮಾಡಿಲ್ಲ, ಪ್ಲೀಸ್ ಹೋಗಿ ಒಂದ್ಸಲ ಟ್ರೈ ಮಾಡಿ. ಇತ್ತೀಚೆಗೆ ನಾನು ನೋಡ್ದಂಗೆ ತುಂಬ ಜನ ಮಂತ್ಲಿ ಪೀರಿಯಡ್ ಆದಾಗ 1 ಮಂತ್ ಪೂರ್ತಿ ಆಗುತ್ತೆ, 15 ಡೇಸ್ ಆಗುತ್ತೆ ಅಂತಿರಲ್ಲ, ಇದು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿ. Thank you.